ಆರೋಗ್ಯ ಸ್ಟೇಷನ್ ಅಂದ್ರೆ ಯಾವ ಒಬ್ಬ ಕೇಳಂಗಿಲ್ಲ ಇಲ್ಲಿ. ನೀವು ನಡೆದದ್ದ ದಾರಿ ಆಗೈತೆ, ಮಾಡಿದ್ದ ನ್ಯಾಯ ಆಗೈತೆ. ಏ ಅಪಾರ ಹಾಕಂಗಿಲ್ಲ ಅವ್ರು. ನೀವು ಅವ್ರನ್ನೆಲ್ಲ ಉಪ್ಪು ತಿಂದಿರ್ತಾರಲ್ಲ, ಯಾರು ಮಾಡ್ತಾರೆ ಫೋನ್?
ಈಗ ಹಂಗಲ್ಲ, ಅದನ್ನ ಏನೈತಿ ವಿಚಾರ ಮಾಡೋದು.
ಸಾರ್ವಜನಿಕರು.
ಅನ್ಯಾಯ ಆದವ್ರ ಮಾಡ್ತಾರ, ಅನ್ಯಾಯ ಆದವ್ರು ಮಾಡ್ತಾರ. 112 ಫೋನ್ ಮಾಡಿದವ್ರು ನಾವು, ಕಂಪ್ಲೀಟ್ ಲಾಜ್ ಮಾಡಿದವ್ರು ನಾವು. ಮತ್ತೆ ತಂದ ನನ್ನ ನಮ್ಮ ತಂದ್ರೆ ಹೇಳಕತ್ತ ಇರಲ್ಲ, ಬೈದ್ರ ಬೋಸಡಿ ಮಕ್ಕಳಂತ.
ನೀವ್ರು ನೀವನ್ರಿ ಸಮೇತ ನೀವು ಅಲ್ರಿ.
ಈಗ ಮುಂದಿನ ಕ್ರಮ ತಗೊಳ್ಳೋದನ್ನ ಅಶೋಕ, ಈಗ ಹೇಳ್ತಿ ಕೇಳಿ, ಮುಂದಿನ ಕ್ರಮ ತಗೊಳ್ಳೋಣ ಅಂತ.
ನಮ್ಮ ಅಪ್ಪನ ಏನಂತ, ಇವು ವಯಸ್ಸು ಇವ್ರದ 78 ವಯಸ್ಸು.
ದಯಮಾಡಿ ಹಿಂಗೆಲ್ಲ ಮಾಡಕ್ ಹೋಗ್ಬೇಡ, ದಯಮಾಡಿ ಹಿಂಗೆಲ್ಲ ಮಾಡಕ್ ಹೋಗ್ಬೇಡ.
ಏ ಇಲ್ಲ, ನೀ FIR ತಗೋರಿ, ನಾ FIR ಕೊಡ್ತನು ತಗೋರಿ, ನಾ ಎತ್ತೇನೆ.
ಅಲ್ಲ, ಅದನ್ನ ನೋಡೋಣ, ಅದನ್ನ ಅದು
ಸರ್, ಯಾರ ಮೇಲೆ FIR ಕೊಡ್ತಾ ಇದ್ದಾರೆ ನೀವು?
ಸರ ಅವರು
ನೀ.
ಅಲ್ಲ ಅಲ್ಲ, ಸಮಸ್ಯೆ ಏನಾಗಿದೆ ಇದು?
ಸಮಸ್ಯೆ ಸರ, ಒಂದು ಸಿವಿಲ್ ಡಿಸ್ಪ್ಯೂಟ್.
ನಿಮ್ಮ ಹೆಸರೇನು?
ನಾ ಅಶೋಕ್ ಅದನ್ರಿ, ನಾನು ದೇವದುರ್ಗ ರೀ Police station
ಎಲ್ಲಿ? Devadurga. ಹಾಂ, okay. Still you are in working ಅಲ್ಲಿ ಇದ್ದೀರಾ?
Working ಅದನ್ರಿ. ಇವರು ನಾವೆಲ್ಲ ಬ್ಯಾಚ್ಮೇಟ್ ರೀ.
ಓಕೆ.
ಇಲ್ಲಿ ನಮ್ಮ ಕ್ರಾಸ್ ಹತ್ರ ಒಂದು ಜಮೀನು ಇದೆ, ನಾವು ಜಮೀನು ತೊಗೊಂಡಿದೀವಿ. ಆ ಜಮೀನದಾಗ ಬೇರೆದವ್ರು ಬಂದು ದಬಾಲಿಕೆ ಬಡ್ಸಕ್ಕೆ ಹೋದ್ರು, ನಾವು ಬಿಡ್ಲಿಲ್ಲ.
ಹಾಂ, ಓಕೆ ಓಕೆ.
ಅದು ಅವ್ರ ಹೆಸರ್ಲೇನೂ ಇಲ್ಲ, ಇಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ನಮ್ಮ ಹೆಸರಲ್ಲಿ ಅದಾವ.
ಇಲ್ಲ, ಈ ಭಾಗದಲ್ಲಿ ಅದು ಭಾಳ ಬಿಡ್ರಿ.
ಈಗ ಅಲ್ಲಿಕ SC ಮಂದಿನ ಅದ್ರ ಮೇಲೆ ಚೂ ಬಿಟ್ಟು ಅವ್ರ ಸಪೋರ್ಟ್ ತಗೊಂಡು ಆ ಹೊಲದ ಓನರ ಮತ್ತು ಅವನು ಕುಡ್ಕೊಂಡು ಒತ್ತಾಯಪೂರ್ವಕ ಬಾಕ್ಲಾ ಮುರಿದು ಬಂದು ಅಲ್ಲಿ ಸ್ಟೇ ಮಾಡ್ಯಾರ.
ಹಾಂ ಹಾಂ, ಈಗ ಹಾಂ, ಓಕೆ ಓಕೆ.
ಏ ನಾವು ಅದೀವಪ್ಪ ಪೊಸಿಷನ್ದಾಗ ಅನ್ನೋದು. ಆಯ್ತು, ಆಮೇಲೆ ನಮ್ಮ ಫಾದರ್ ಬಾಕ್ಲಾ ಮುರಿದು ಒಳಗೆ ಇರಾಕತ್ತಂತ ಇರಬೇಡ್ರ ಅಂದ್ರು ನಮ್ಮ ಫಾದರ್ ಅವರು.
ಇದು ಡೆಡ್ ಬಾಡಿ ನಿಮ್ಮ ಫಾದರ್? ಓಕೆ, ನಿಮ್ಮ ಅಪ್ಪ. ಓಕೆ, ಹಾಂ.
ಆಮೇಲೆ ಫೋನ್ ಮಾಡಿ ಹೇಳಿದ್ರು, ನಾ ಏನ ನೀವು ಗಲಾಟೆ ಮಾಡ್ಕೋಬೇಡ್ರಿ, ನಾನು ಇಲಾಖೆದ ಹೋದನೆ, ಸುಮ್ಮನೆ ಇದು ಮಾಡ್ಕೋಬೇಡ್ರಿ, ಒಂದು 112 ಅಂತ ಇರ್ತೈತಿ, ಫೋನ್ ಮಾಡ್ರಿ, ಬಂದು ಅವ್ರು ನಮ್ಗೆ ರಕ್ಷಣೆ ಕೊಡ್ತಾರೆ.
ಹ್ಞೂ, ಹೌದು, ಸರಿ.
112 ಫೋನ್ ಮಾಡ್ಯಾರ. ಆ ಟೈಮಿಂಗು ಡೀಟೇಲ್ಸ್ ಎಲ್ಲ ನಮ್ಮ ಕಡೆ ಐತ್ರಿ.
ಹ್ಞೂ, ಓಕೆ.
ಮಾಡಿದ ತಕ್ಷಣ 112ದವ್ರು ಬಂದಾರ. ಬಂದ ಆಯ್ತು ರೀ ಸ್ಟೇಷನ್ಗೆ ನಡ್ರಿ ಅಂದಾರ ಅವ್ರು. ಅಲ್ಲಿ ಜಗಳ ಹತ್ತದ ಸ್ಟೇಷನ್ಗೆ ಬಂದ್ರಪ್ಪ ಕಂಪ್ಲೇಂಟ್ ಕೊಟ್ರೆ ನಮ್ಮ ಫಾದರ್ ನಮ್ಮ ಬ್ರದರ್ ಇವ್ರನ್ನ ಓದ್ ಒಳಗೆ ಕುಣಿಸ್ರ, ಹೊರಗೆ ಕುಣಿಸಿ ಬೆಳಗ್ಗೆ ಸಂಜೆ ತನಕ ಕುಣಿಸ್ರ.
ಹ್ಞೂ ಹ್ಞೂ ಹ್ಞೂ, ವೆರಿ ಗುಡ್. ಹಾಂ, ಯಾರು ಅವರು? PSI ಯಾರು?
ಮಾಳಪ್ಪ ಪೂಜಾರಿ, ಮಾಳಪ್ಪ ಪೂಜಾರಿ.
ಮಾಳಪ್ಪ ಪೂಜಾರಿ.
ಕೊನೆಗೆ ನಾನೊಂದು ಫೋನ್ ಮಾಡಿದೆ, ಮಾಳಪ್ಪ ಹಿಂಗೋ ನಮ್ಮ ನಾನು ಫೋನ್ ಹಿಡಿಲಿಲ್ಲ.
ಹ್ಞೂ, ಹಿಡಿಲಿಲ್ಲ.
ಕೊನೆಗೆ ನಾನು CPI ಮಾಡಿದೆ.
ಹ್ಞೂ, CPI ಯಾರಿದ್ದಾರೆ ರೀ?
ಅವರು ನಾನು ಟ್ರೈನಿಂಗ್ನಾಗ ಅದೇನೆ ಅಂದ್ರೆ ರವಿಚಂದ್ರನ್ ಬಡಪಕ್ಕಿರಪ್ಪನ, ನಾನು ಟ್ರೈನಿಂಗ್ನಾಗ ಮೈಸೂರು ಟ್ರೈನಿಂಗ್ನಾಗ ಅದೇನೆ ಅಂದ್ರೆ ಸುಮ್ಮನೆ DSP Athani ಅವ್ರಿಗೆ ಮಾಡಿದೆ, ಮುನ್ನೋಳಿ ಅಂತೇಳಿ ಪ್ರಶಾಂತ್ ಮುನ್ನೋಳಿ ಸಾಹೇಬ್ರಿಗೆ ಮಾತಾಡಿದೆ.
ರವಿಚಂದ್ರ. ಹಾಂ, ಓಕೆ. ಹ್ಞೂ, ಹಾಂ, ಯಾರು? ಮುನ್ನೋಳಿ, ಪ್ರಶಾಂತ್ ಮುನ್ನೋಳಿ. ಓಕೆ, ಹಾಂ,
ನಾ ಫೋನ್ ಮಾಡಿ ಹೇಳ್ತಾನೆ ತಗೋರಪ್ಪ ಅಂದೆ, ಆದರೂ ಬಿಡಲಿಲ್ಲ.
ಓಕೆ.
ಕೊನೆಗೆ ನಾನು SP ಅವ್ರಿಗೆ ಮಾತಾಡಿದೆ, 4401 ಗುಳೇಶ್ ಸರ್ಗೆ ಮಾತಾಡಿದೆ.
ಗುಳೇದ್ ಸರ್.
ಕಂಟ್ರೋಲ್ ರೂಮ್ ಡೈವರ್ಟ್ ಮಾಡಿದ್ರು.
ಓಕೆ.
ಕಂಟ್ರೋಲ್ ರೂಮ್ದವ್ರಿಗೆ ಹೇಳ್ತೀವಿ, ಫಾದರ್ನ ಬಿಡಲಿಲ್ಲ ಸರ್.
ಇದು ಇನ್ಸಿಡೆಂಟ್ ಆಗಿದೆ ಯಾವಾಗ ಸರ್?
ಇದು 10-1/2012, ಸಾರಿ 25
10ನೇ ತಾರೀಕು ಸರ್, 25 25.
ಅಂದರೆ ಹೊಸ ವರ್ಷ, ಹೋದ ತಿಂಗಳು.
ಹೊಸ ವರ್ಷ, ಹೋದ ತಿಂಗಳು 10ನೇ ತಾರೀಕು ರೀ. ನಾನು ಅಲ್ಲಿ ಡ್ಯೂಟಿ ಮೇಲಿದ್ದೆ, ಅಲ್ಲಿಂದ ಹೇಳಿದೆ.
ಹಾಂ, ಓಕೆ.
ಆಮೇಲೆ ಕೊನೆಗೆ ನಾ ಇವ್ರು ಯಾರೂ ಮಾತು ಕೇಳಲ್ದಕ್ಕೆ DG ಕಂಟ್ರೋಲಿಗೆ ಫೋನ್ ಮಾಡಿದೆ ಬೆಂಗಳೂರಿಗೆ, DIG.
ಹ್ಞೂ, DIG ಅವರಿಗೆ. ಹಾಂ, ಬಂತು.
ಅಲ್ಲಿಂದ ಒಂದು ಫೋನ್ ಇವ್ರಿಗೆ ಬಂತ. ಬಂದಾಗ ಇವರೇ ಸಂಭಾಷೆ ಅಲ್ಲೆಲ್ಲ ಎಲ್ಲೆಲ್ಲಿ ಫೋನ್ ಮಾಡ್ತೀರಿ ನೀವು, ಅಷ್ಟು ಕೆಪಾಸಿಟಿ ಐತೆ ನಿಮಗೆ, ಅಲ್ಲಿ ಹೋಗ್ತೀರಾ ಮಕ್ಕಳ, ಏ ಹೋಗಿ ಒಳಗತ್ತ ಮತ್ತೆ ಹೋದ್ ಒಳಗೆ ಕುಣಿಸ್ರ ಅಪ್ಪರಿಗೆ.
ಹಾಂ, ಅಪ್ಪಾರಿಗೆ. ಹ್ಞೂ,
ಕುಣ್ಸಾಕತ್ತಂತ ಹಿಂಗೆ ಮಾಡಾಕತ್ತಾರ. ಆಯ್ತು, ನಾನಂದೆ ನಮ್ಮ ಫಾದರ್ನ ಬಿಟ್ಟು ನೀವು ಹೋಗ್ರಪ್ಪ, ಅವ್ರು ಏನು ಮತ್ತೆ ಬಿಡಂಗಿಲ್ಲ ಅಂದ್ರೆ ನೀನು ಏನು ಮಾಡೋಕ್ಕಾಗತ್ತೆ ನೋಡೋಣ ಅಂತ ಸುಮ್ಮನೆ ಅದೇ.
ಹೌದು.
ಕೊನೆಗೆ ಅವ್ರಿಗೆ BP ಹೆಚ್ಚಾಗಿ ಒದ್ದಾಡಕತ್ತ ಅಂತ ಕರಿಸಿ ಮತ್ತೆ ನಮ್ಮವ್ರು ಕರಿಸಿ ಇರ್ತಾರಲ್ರಿ ನಾಲ್ಕು ಮಂದಿ, ಏ ಇವ್ರು ಹೋಗ್ರಿ ನಿಮ್ಮವ್ರನ್ನ ಅದೆಲ್ಲ ನಾ ಬಗೆಹರಿಸ್ತೀನಿ ತಗೋರಿ ಅಂತಂದ್ರೆ.
ಹೌದು. ವಯಸ್ಸು ಎಷ್ಟು ಅಪ್ಪರಿಗೆ?
ವಯಸ್ಸು 76, 77 ರೀ ಸದ್ಯ ಪ್ರೆಸೆಂಟ್ 77 ವಯಸ್ಸು, 78 78 ರೀ ಈಗ ಇಂಥ ಅನ್ಕೊಂಡು ಸರ್.
76, 77. 70. ಹಾಂ.
ಆಮೇಲೆ ಅವ್ರು ಹೋದ ಹಾಸ್ಪಿಟಲ್ಗೆ ಹಾಕಿರಿ, ಅಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹಾಕಿರಿ, ಅಲ್ಲಿ MLCನೂ ಮಾಡಿಸಿದ್ವಿ. ಹೈ BP high sugar ಐತ್ರಿ ಸರ, ನಮ್ಮ ಮುಂದೆ ಹೋಗ್ರತ್ ರೆಫರ್ ಮಾಡ್ರಿ. ಅವ್ರು ರೆಫರ್ ಮಾಡ್ರೆ ಕೇಸ್ ಬಿಡಪ್ಪ ಹಾಳಾಗಿ ಹೋಗ್ಲಿ, ಮೊದಲು ಹೆಲ್ತ್ ಇಂಪಾರ್ಟೆಂಟ್ ಅಂತ ಹಾಸ್ಪಿಟಲ್ಗೆ ಹೋಗ್ರಿ.
ಹಾಂ, ರೆಫರ್ ಮಾಡಿ. ಹಾಂ.
ಇವ್ರು ಪ್ರೈವೇಟ್ ಹಾಸ್ಪಿಟಲ್ ತೋರಿಸ್ಕೊಂಡ್ರು, ಇಲ್ಲಿ ಮುಂದೆ ಒಯ್ರಿ ಯಾಕೋ ಡೇಂಜರ್ ಕಾಣಿಸುತ್ತೆ ಅಂತ ಮುನ್ನ KLಗೆ ಅಡ್ಮಿಟ್ ಮಾಡಿದ್ರು, ಗೋಕಾಕ್ KLಗೆ.
ಗೋಕಾಕ್.
ಅಲ್ಲಿ ಒಂದು 15 ದಿವಸ ಇಟ್ಟರು. ಅವ್ರು ಅಂದ್ರು ಇಲ್ರಿ ಸ್ವಲ್ಪ ಇದಾಕೈತಿ ನೀವು ಮುಂದೆ ಒಯ್ರಿ ಅಂತ. ಮತ್ತೆ ಬೆಳಗಾವಿ KLಗೆ
ಸರಿ ಸರಿ.
ನಡ್ರಿ.